ಅಂತಹ ಸಕಲ ಸಂಪೂಜ್ಯರ ಮಾತೋಶ್ರೀಯವರ ಶ್ರೀಚರಣಗಳಲ್ಲಿಯೂ ಕೂಡ ನತಮಸ್ತಕನಾಗುತ್ತಾ, ಉಪಸ್ಥಿತರಿದ್ದು ದರ್ಶನಾಶೀರ್ವಾದವನ್ನು ಪಡೆದು ಜೀವನವನ್ನು ಪಾವನಗೊಳಿಸಿಕೊಳ್ಳಬೇಕೆಂಬಂತಹ ಸದಿಚ್ಛೆಯಿಂದ ಆಗಮಿಸಿರುವಂತಹ ಎಲ್ಲ ಶರಣು ತಂದೆ ತಾಯಿಗಳಲ್ಲಿ ಶರಣು ಶರಣಾರ್ಥಿಗಳು. ಶರಣರು ಮೆಟ್ಟಿದ ಧರೆ ಪಾವನವೆಂಬಂತೆ ಶಿವಯೋಗಿಗಳ ಸಂತ ಮಹಂತರ ಪಾದಸ್ಪರ್ಶದಿಂದ ಪುಣ್ಯಕ್ಷೇತ್ರವಾಗಿರುವಂತಹ ಇಂಚಲದಲ್ಲಿ ನಾವೆಲ್ಲರೂ ಕೂಡ ಸಮ್ಮಿಳಿತರಾಗಿ ಏನೋ ಒಂದು ಅಪೇಕ್ಷೆ ನಿರೀಕ್ಷಿಕೊಂಡು ನಾವೆಲ್ಲರೂ ಇಲ್ಲಿ ಕೇಳಿಕೊಂಡಿದ್ದೀವಿ. ಎಲ್ಲರ ಒಂದು ಬರುವಿಕೆ ಎಲ್ಲರಿಗೂ ಕೂಡ ಗೊತ್ತದ. ಏನಕ್ಕಾಗಿ ಬರ್ತೀವಿ ಅಂದ್ರೆ ಬೇರೆ ಅದಕ್ಕೂ ಬಂದಿಲ್ಲ. ನಾವು ಬಂದಂಥದ್ದು ಇವತ್ತಿನ ಅಧಿಕರಣವಾದಂತಹ ವಿಚಾರ ಕರುಣೆಯಿಂದ ಯುಕ್ತನಾದಂತಹ ಸದ್ಗುರುನಾಥನ ಕೃಪೆಗಾಗಿ ಬಂದಿವೆ ವಿನಃ ಬೇರೆ ಯಾವುದಕ್ಕಾಗಿ ಬಂದಿಲ್ಲ. ಸ್ವಾಭಾವಿಕವಾಗಿ ನಿಜಗುಣರು ಬಹಳ ಸುಂದರವಾದಂತಹ ಸಂಸ್ಕೃತ ವಾಂಗ್ಮಯವನ್ನು ಕನ್ನಡದಲ್ಲಿ ಸ್ಪಷ್ಟವಾಗಿ ನಮ್ಮೆಲ್ಲರಿಗೆ ಅರ್ಥೈಸುವ ರೀತಿಯಲ್ಲಿ ಬೋಧನೆ ಮಾಡಿದಂತಹ ಕೈವಲ್ಯ ಪದ್ಧತಿಯಲ್ಲಿ ಬೋಧನೆ ಮಾಡ್ತಾರೆ. ಪರಮಾತ್ಮನ ಕುರಿತು ಜಗತ್ತಿನಲ್ಲಿ ಬೇಡಲಾರ್ದವ್ರು ಯಾರೆಲ್ಲ ಎಲ್ಲರೂ ಬೇಡೇ ಬೇಡ್ತಾರೆ. ಬೇಡುವಂತದ್ರಲ್ಲಿ ತಪ್ಪಿಲ್ಲ. ನೀ ಏನೆಲ್ಲ ತರಹವಾಗಿ ಬೇಡದಾಗಿಯೂ ಕೂಡ ಎಷ್ಟು ಲಭ್ಯ ಆಗ್ತದ, ನಮ್ಮ ಭಾಗ್ಯಕ್ಕೆ ಎಷ್ಟೈತಿ ಅಷ್ಟ ಲಭ್ಯ ಆಗ್ತದ. ಬೇಡವ್ರು ಎಲ್ಲರೂ ಬೇಡ್ತಾ ಇರ್ತೀವಿ, ಬೇಡುವಿಕೆ ಕೊರತೆ ಇಲ್ಲ. ನೀಡುವವನು ನೀಡ್ತಾ ಇದ್ದಾನ, ಅವಾಗೂ ನೀಡಿ ನೀಡಿ ಯಾವುದೇ ಕೊರತೆ ಆಗಿಲ್ಲ. ಬೇಡುವ ನೀಡುವ ಮಧ್ಯದಲ್ಲಿ ನಾವು ಏನನ್ನ ಬೇಡಬೇಕನ್ನುವಂಥ ವಿಚಾರವನ್ನ ವಿವೇಕಯುಕ್ತವಾದಂಥ ಜೀವನಿಗೆ ಯಥಾರ್ಥವಾದಂಥ ನಿಲುವನ್ನ ನಿಜಗುಣರು ಬೋಧಿಸ್ತಾ ಇದ್ದಾರೆ. ಪರಮಾತ್ಮ ನಾವು ಬೇಡ ಅಂದಾಗ್ಯೂ ಕೂಡ ಜನ್ಮಗಳನ್ನು ಕೊಡ್ತಾನ. ಆಕಸ್ಮಿಕ ನಮಗೆ ಜನ್ಮ ಬೇಕಂತೇಳಿ ನಾವು ಪ್ರಾರ್ಥನೆ ಮಾಡಿದ್ರೆ ಜನ್ಮ ಸಿಗ್ಲಿಕ್ಕಿಲ್ಲ. ಬಂದಂತ ಜನ್ಮದ ಸಾಫಲ್ಯತೆಗೋಸ್ಕರವಾಗಿ ಮನುಷ್ಯ ಜನ್ಮಕ್ಕೆ ಬಂದಂತ ನಮ್ಮನ್ನ ಬಹಳ ಸುಂದರವಾಗಿ ಜಾಗೃತಗೊಳಿಸ್ತಾರ. ಏನೆಲ್ಲ ಸಿರಿ ಸಂಪತ್ತನ್ನ ನೀ ಎಲ್ಲ ಬೇಡ್ತೀಯ, ಆಯುರಾರೋಗ್ಯ ಭಾಗ್ಯವನ್ನು ಬೇಡ್ತೀವಿ. ಎಷ್ಟೋ ಜನ ನಾವೆಲ್ಲ ತೀರ್ಥಕ್ಕೆ ಕ್ಷೇತ್ರಗಳಿಗೆ ಯಾತ್ರಾದಿಗಳನ್ನು ಮಾಡ್ತೀವಿ. ಯಾರು ಬ್ಯಾಸರಾಗಿ ದೇವ್ರ ಮುಂದೆ ಹೋಗಿ ದೇವ್ರ ಯಾಕೋ ಬಹಳ ದಿವಸ ಆಗಿತ್ತು ಜಡ್ಡ ಬಂದಿಲ್ಲ ಬರ್ಲಿ ಅಂತ ಯಾರು ಪ್ರಾರ್ಥನೆ ಮಾಡಿರಿ? ಬೇಡ. ಹೋಗಿ ಆಸ್ಪತ್ರೆಯಲ್ಲಿ ನಾವು ಎಲ್ಲರೂ ಕೂಡ ಏನೋ ತರವಾಗಿ ಅಡ್ಮಿಟ್ ಆಗಿವಂದ್ರ ಪ್ರಾರ್ಥನೆ ಮಾಡ್ತೀವಿ, ಒಳ್ಳೆ ಔಷಧಿಗಳನ್ನ ಒಳ್ಳೆಯ ತರಹದ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಾಗ್ಯೂ ದೇವರ ಹೆಂಗಾರ ಮಾಡಪ್ಪ ನನ್ನ ಆರಾಮಾಗಿಡ ಅಂತ ಬೇಡ್ತೀವಿ. ನಾವು ಅಪ್ಪಿ ತಪ್ಪಿ ಕೂಡ ಯಾವುದೇ ತರಹವಾಗಿ ಬೇಡುವಂಥದ್ದು ಹಿಂಗದ ಸುಖ ಶಾಂತಿಯಿಂದ ನೆಲೆಸ್ಬೇಕಂತ ಬೇಡ್ತೀವಿ. ಪರಂತು ಬೇಡುವಂತಹ ಜೀವನನ ಮನುಷ್ಯ ಜನ್ಮಕ್ಕೆ ಬಂದಾಗ ಎತ್ತರ ಮಾಡ್ಲಾಕತ್ತಾರ ನಿಜಗುಣರು.
ಏನೇನೆಲ್ಲ ಬೇಡ ಬೇಡ, ಯಾಕಂದ್ರೆ ಏನೆಲ್ಲ ಬೇಡಿ ಎಷ್ಟ ಗಳಿಸಿದಾಗಿಯೂ ಕೂಡ ಅಪರವಾದಂಥವುಗಳೆಲ್ಲ ಇಲ್ಲೇ ಇರ್ತಾವ. ಪರವಾದದ್ದನ್ನ ನೀವು ಬೇಡ್ಕೋಬೇಕು. ಹಾಗಾದ್ರೆ ಪರವಿದ್ಯೆ ಯಾರಿಗೆ ಬೇಡ ಆಗ್ಯದ? ಪರಕ್ಕೆ ಪರತರವಾದಂತಹ ವಿದ್ಯೆ ನಮಗೆಲ್ಲರಿಗೂ ಬೇಕಾಗ್ಯದ. ಆ ಪರವನ್ನ ನಾವೆಲ್ಲರೂ ಅಪೇಕ್ಷೆ ಪಟ್ಟ ಬಿಡ್ತೀವಿ. ಆ ಪರವು ಲಭಿಸುವಂತಹ ಪಥವನ್ನು ಇಲ್ಲಿ ಇವತ್ತು ನಮಗೆ ಹೇಳಕತ್ತಾರ. ಯಾವ ಪಥದಲ್ಲಿ ನೀನು ಸಂಚರಿಸುವ ಮುಖಾಂತರ ಪುನರ್ಜನ್ಮ ರಾಹಿತ್ಯತೆಯ ಪರಾವಿದ್ಯೆ ಅಂತ ಓದಿಸ್ತಾರ. ಅದನ್ನು ಲಭಿಸ್ಬೇಕಾದ್ರ ಗುರುಗಳನ್ನ ನೀ ಸಮೀಪಿಸು, ಗುರುವಿನ ಸಾಮೀಪ್ಯದಲ್ಲಿರೋ. ಹಾಗಾದ್ರೆ ಸಂತ ಅನೇಕ ತರಹವಾಗಿ ನಾವು ಕೇಳ್ಕೊಂಡ್ ಬರ್ತೀವಿ. ಅನೇಕ ತರಹದ ಸದ್ಗುರುಗಳು ಸಿಗ್ತಾರ, ಅನೇಕ ಗುರುಗಳಿದ್ದಾರೆ ಅಂತ ಶಾಸ್ತ್ರ ಹೇಳ್ತಾರ. ಬಹವಹ ಗುರವಹ ಸಂತಿ, ಗುರುಗಳ ಬಹಳ ಮಂದಿ ಅದಾರ. ನಿಜಗುಣರು ಹೇಳಿದಂಗ 6 ತರನಾದ ಗುರುಗಳು ಅಂತ ಹೇಳ್ಕೊಂಡು ಬರ್ತಾರ. ಯಾವ ತರಹವಾದಂಥ ಗುರುಗಳದಾರ? ಬಹಳ ವಿದ್ಯಾವಂತರದಾರ. ಹೀಗಾಗಿ ಶಾಸ್ತ್ರದಲ್ಲಿ ಹೇಳ್ತಾರ, ಶ್ರೋತ್ರಿಯಂ ಬ್ರಹ್ಮನಿಷ್ಠಂ ಸ ಗುರುಂ ಏವ ಅಭಿಗಚ್ಚೆ ಸಮಿತ್ಪಾಣಿ. ಬಹಳ ಸುಂದರ ಹೇಳ್ತಾರ. ಯಾರ ಹತ್ರ ಹೋಗು ಅಂದ್ರ ಯಾವ್ಯಾವ್ದೋ ತರಹವಾದಂತಹ ಗುರುಗಳಂತಲ್ಲ, ಗುರುಗಳಲ್ಲಿ ಹಿಂಗಿರಬೇಕು, ಅವರು ಶ್ರೋತ್ರಿಯರಾದಾಗ್ಯೂ ಕೂಡ ಬ್ರಹ್ಮನಿಷ್ಠತ್ವವನ್ನು ಪಡೆದಿರಬೇಕು, ಅಥವಾ ಬ್ರಹ್ಮನಿಷ್ಠರಾದಾಗ್ಯೂ ಕೂಡ ಶ್ರೋತ್ರಿಯತ್ವರಿರಬೇಕು. ಶಾಸ್ತ್ರದಲ್ಲಿ ಹೇಳ್ತಾರ, ಶ್ರೋತ್ರಿಯ ಬ್ರಹ್ಮನಿಷ್ಠನಾದಂತಹ ಗುರುವನ್ನ ನೀನು ಸಮೀಪ ಮಾಡು. ಯಾಕ ಆ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುಗಳು ಏನ್ ಹೇಳ್ತಾರಂದ್ರ, ತಾವು ಅರಿತಂತಹ ಜ್ಞಾನವನ್ನ ಅರಿಸುವಂತಹ ಪಥವನ್ನು ಅವರು ಅರಿತಿರ್ತಾರ. ಅದ್ರೊಳಗೆ ಹೇಳ್ತಾರ, ಒಂದು ವೇಳೆ ಬ್ರಹ್ಮನಿಷ್ಠರಿದ್ದಾಗ್ಯೂ ಕೂಡ ಇಲ್ಲಿ ನಿಜಗುಂಡು ಹೇಳಕತ್ತಾರ, ಎಷ್ಟೋ ಮಂದಿ ತತ್ವಜ್ಞಾನಿಗಳ ಆದಾಗ್ಯೂ ತಮ್ಮ ತಮ್ಮ ಜ್ಞಾನದಲ್ಲಿ ತಾವೇ ಒಂದು ಸಮಾಧಿ ಸ್ಥಿತಿಯಲ್ಲಿ ಇದ್ದವ್ರು ಬಹಳ ಮಂದಿ ಅದಾರ. ಪರಂತು ತಾವು ಅರಿತಂತಹ ಆ ಬ್ರಹ್ಮ ವಿಷಯವನ್ನ ಬೋಧಿಸುವಂತಹ ಕರುಣಾಮಯವಾದಂತಹ ಸದ್ಗುರುವನ್ನು ನಾವು ಸಮೀಪಿಸಬೇಕಾಗಿದೆ. ಕರುಣ ವಿದ್ಯೆಗಳುಳ್ಳ ಗುರು ಭಜನೆ ಎಂಥವ್ರು ಇರಬೇಕು? ಅವರ ಪಾಂಡಿತ್ಯದಲ್ಲಿ ಪರಬ್ರಹ್ಮ ಸ್ವರೂಪವನ್ನು ಕಂಡಿರಬೇಕು. ಜೊತೆಗೆ ಕಂಡಂತಹ ಅರಿವನ್ನ ಆ ಇರುವನ್ನ ಸತ್ ಶಿಷ್ಯನಿಗೂ ಕೂಡ ಬೋಧಿಸುವಂತಹ ವಿಶಿಷ್ಟವಾದಂತಹ ಲಕ್ಷಣ. ಯಾಕೆ ಕರುಣೆಯನ್ನು ಹೇಳಕತ್ತಾರಂದ್ರ, ಎಲ್ಲಿ ಕರುಣೆ ಇರ್ತದ, ಕರುಣೆಯ ಮುಖಾಂತರವಾಗಿ ಜೀವನಿಗೆ ಬಹಳ ಸಂತೃಪ್ತಿ ಆಗ್ತದೆ. ಒಂದೊಂದು ಸಂದರ್ಭದಲ್ಲಿ ನಾವೆಲ್ಲರೂ ಸಾಕಷ್ಟು ಕಡೆ ಕೇಳ್ತೀವಿ, ಯಾರಲ್ಲಿ ಕರುಣೆ ಇರ್ತದ, ಕರುಣೆಯ ಕೂಗು ಬಹಳ ಮನುಷ್ಯನನ್ನು ಆಕರ್ಷಣೆ ಮಾಡ್ತದ. ಎಷ್ಟು ತರ ಕರೀತದ ಅಂದ್ರ, ಆ ಕರುಣೆ ತನ್ನನ್ನ ತಾ ಮರೆತು ಇನ್ನೊಬ್ಬರನ್ನ, ಹಂಗ ಕರುಣೆ ಬಾ ಅಂದ್ರೆ ಬರಂಗಿಲ್ಲ. ಕರುಣೆ ಬರುವ ರೀತಿಯಲ್ಲಿ ನಾವು ಸದ್ಗುರುನಾಥನ ಸೇವಾದಿಗಳನ್ನ ಮಾಡಿದಾಗ ಕರುಣೆ ಬರ್ತದ. ಸ್ವಾಭಾವಿಕ ನಾವು ಅಂದ್ಕೊಂತೀವಿ, ಬರೋದ್ರಾಗ ಎಲ್ಲ ರೀತಿ ಏನೋ ಮಾಡಿದ್ರು ಚಿಂತಿಲ್ಲ, ನಮಗ ಅದೇ ತರಹವಾದಂಥ ಉಪದೇಶ ಆಗಂತ ಬಯಸ್ತೀವಿ. ಜಗದ್ಗುರು ಸಿದ್ಧಾರೂಢಪ್ಪ ಅವರು ಇದ್ದಾಗ ಎಷ್ಟೋ ತರಹ ಸತ್ಪುರುಷರು, ಎಷ್ಟೋ ತರಹದ ಸದ್ಭಕ್ತರು ಎಲ್ಲರೂ ಬಂದು ಬಂದು ಹೋದಾಗ ಎಷ್ಟೋ ವರ್ಷ ಅವ್ರದ ಸೇವೆ ಮಾಡುವಂತ ಭಕ್ತ ಕೇಳ್ತಾರಂತ, ಯಪ್ಪ ಎಲ್ಲರೂ ಬಂದು ಎಲ್ಲರೂ ಜ್ಞಾನ ಪಡ್ಕೊಂಡ್ರಂತ, ನಾ ಇಲ್ಲೇ ಸೇವೆ ಮಾಡಕ್ ನನ್ ಜ್ಞಾನ ಆಗಿಲ್ಲ ಅಂದ್ರ, ನೋಡಪ್ಪ, ಸೇವಾ ಮಾಡಾಕತ್ತೀಯ, ನಿನಗೂ ಅಂತಃಕರಣದ ಪಕ್ವತೆ ಐತಿ, ನಿನಗೆ ಆಗುತ್ತ ಅಂತ ಸಿದ್ಧಾರೂಢಪ್ಪ ಹೇಳಿಲ್ಲ. ನಿನಗೂ ಜ್ಞಾನ ಆಗ್ತದಂದ್ರು. ಜ್ಞಾನಕ್ಕೆ ಏನು ಮಾಡಿದ್ರೆ ಏನು ಮಾಡಾಕತ್ತಿಯಲ್ಲ, ಮಾಡುವಂತಹ ಸೇವೆಯಲ್ಲಿ ನಾನೆಂಬುವಂಥದ್ದು ಮರದ ಸದ್ಗುರುನಾಥನಿಗೆ ಅರ್ಪಣೆಯಾಗು, ನಿನಗೆ ಜ್ಞಾನ ಆಗ್ತದಂದ್ರು. ಅದೇ ತರಹವಾಗಿ ಸೇವಾದಿಯನ್ನು ಮಾಡಿದ ಅವನು ಕೂಡ ಬ್ರಹ್ಮಜ್ಞಾನಿ ಆಗಿ ಬಂದ ಅಂತ ಕೇಳ್ತೀವಿ. ಯಾಕೆ ಕರುಣೆ ಗುಣ ಬೇಕಾಗಿಲ್ಲ? ಕರುಣೆ ಗುಣ ಜೀವನದಲ್ಲಿ ಏನೆಲ್ಲ ಯಾವಾಗ ಕರುಣೆ ಬರ್ತದ? ಕೆಲವೊಂದು ಸಂದರ್ಭದಲ್ಲಿ ಕರುಣಾಪೋಷಿತವಾದಂತಹ ಜೀವಿ ಲಕ್ಷಣ ಹೇಳ್ಕೊಂಡ್ ಬರ್ತಾರ. ಕರುಣೆ ಇದ್ದಾಗ ತನಗ ಹೊಟ್ಟೆ ಹಸದ ಏನೋ ತರಹವಾಗಿ ಸಿಗದೆ ಇದ್ದಾಗ್ಯೂ ಒಂದು ಯಾವುದೋ ಮುರುಕು ರೊಟ್ಟಿ ತುಂಡು ಸಿಕ್ಕಾಗ್ಯೂ ಸಿಕ್ಕಂತಹ ರೊಟ್ಟಿ ತುಂಡೊಳಗ ಒಂದು ತುತ್ತನ್ನು ಕೊಡ್ಬೇಕಾದ್ರೆ ಕರುಣೆ ಇದ್ರೆ ಕೊಡ್ಲಾಕ ಬರ್ತದ, ಇಲ್ಲಾರ ಕೊಡಾಕ ಬರುದಿಲ್ಲ. ಬುಟ್ಟಿ ತುಂಬೇದಂದ್ರೂ ಕೂಡ ಮನುಷ್ಯ ಕೊಡ್ಲಾಕ ಆಗುದಿಲ್ಲ. ತನಗ ಹಸಿವಾದಾಗ್ಯೂ ಕೂಡ ಆ ಹಸಿದಂತದ್ರ ತನಗ ಸಿಕ್ಕಾಗಿ ಇಷ್ಟ ಐತೆ ಅಂದ್ರ ಕರುಣೆ ಇದ್ದಾಗ ಒಂದು ತುತ್ತನ್ನು ಕೊಡ್ತಾರ. ಕರುಣೆಗೋಸ್ಕರ ಏನೂ ಮಾಡ್ಬೇಕಾಗಿಲ್ಲ. ಕರುಣಾಪೂರಿತವಾದಂತಹ ಸದ್ಗುರುನಾಥನನ್ನ ಭಜನೆ ಮಾಡಿದ್ರೆ ಸಾಕು, ತನ್ನ ತಾನ ಮುಕ್ತಿ ಆಗ್ತದ. ಹಂಗಾರ ಅಂತಹ ಕರುಣಾಪೂರಿತವಾದಂತಹ ವಿಚಾರಗಳನ್ನ ಜಗದ್ಗುರು ಅಪ್ಪ ಇರಿಸ್ಕೊಂಡು ನಾವೆಲ್ಲರೂ ಮಾಡ್ಲಾಕತ್ತೀವಿ. ಅವರ ಕೃಪೆ ಒಳಗ ಆಗ್ಲೇ ಮಲ್ಲೇಶ್ವರ ಶರಣರು ಹೇಳಾಕತ್ತಿದ್ರು, ಅಜ್ಜವರ ಕರುಣೆ ಹೆಂಗದ ಅಂದ್ರ ಪಾಮರನನ್ನು ಕೂಡ ಮುಕ್ತರನ್ನಾಗಿಸಿದಂತ ಕೀರ್ತಿ ಯಾರಿಗೆ ಜಗದ್ಗುರು ಅಪ್ಪನವ್ರಿಗೆ ಸಲ್ತದ. ಅವ್ರು ಹೇಳಿದ್ರು, ಏನು ಹೇಳಕ್ ಬರದೇ ಇರುವಂತವ್ರು ಶಾಸ್ತ್ರಿಗಳನ್ನ ಮಾಡಿದ್ರು, ಏನೋ ತರಹ ಬರಿಲಾಕ್ ಬರದಾರ ಕವಿತ್ವವನ್ನು ಕೊಟ್ರು. ಯಾವ ತರಹವಾಗೆಲ್ಲ ನಾವು ಯಾವ್ಯಾವ ಭಾವದಲ್ಲಿ ಬಂದಾಗ್ಯೋ ನಾವ್ ಎಷ್ಟೋ ತರ ಕಾಣ್ತೀವಿ. ಅಪ್ಪ ಅವ್ರು ಯಾಕಂದ್ರೆ ಯಾರು ಯಾವ ಭಾವನೆಯಲ್ಲಿ ಕಾಣ್ತೀವಿ, ಸಾಕ್ಷಾತ್ ದೇವರ ಭಾವನೆಯಲ್ಲಿ ಕಂಡಾಗ ಸಾಕ್ಷಾತ್ ಪರಮಾತ್ಮನಾಗಿ ಕಾಣ್ತಾರ, ಸದ್ಗುರುನಾಥನ ಭಾವನೆಯಲ್ಲಿ ಸದ್ಗುರುನಾಥ ಕಾಣ್ತಾರ. ಇಷ್ಟೊಂದು ತರಹದ ಕರುಣೆ ಅಪ್ಪನವರಲ್ಲಿ ಐತಿ. ಅವರ ಕರುಣಾಪೂರಿತವಾದಂತಹ ದೃಷ್ಟಿ ನಮಗೆ ಬೀಳಬೇಕಾದ್ರೆ ನಾವು ಅಂತಹ ಪರಿಪಕ್ವವಾದಂತಹ ಅಂತಃಕರಣ ಬೇಕಾಗ್ತದ. ಅವರ ಒಂದು ಸದಿಚ್ಛೆಯ ಪೂರ್ವಕವಾಗಿ ನಾವೆಲ್ಲರೂ ಕರುಣಾಪೋಷಿತರಾಗಿದ್ದೀವಿ. ನಿಜಗುಣಾರ್ಯರು ಏನು ಬೇಡ ಅಂತ ಹೇಳ್ಯಾರ, ಆ ಬೇಡಿದಂಥದ್ದನ್ನು ಕರುಣಿಸುವಂತಹ ಸದ್ಗುರುವನ್ನು ಒದಗಿಸಿಕೊಟ್ಟಾರಲ್ಲ, ಅಂತ ಸದ್ಗುರುನಾಥನೇ ನಮ್ಮ ನಮನಗಳನ್ನು ಸಲ್ಲಿಸಿ ನಾನು ವಾಗ್ರೂಪ ಸೇವೆಗೆ ಮಾಡ್ತೇನೆ. ಓಂ ಶಾಂತಿ.